ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಮನೇಲೇ ಕೇಕ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಕೇಕ್ನ ಮಾಡಬಹುದು, ರುಚಿಯಾಗಿ ಕೂಡ ಇರುತ್ತೆ. ಕೇವಲ ಗೋಧಿ ಹಿಟ್ಟಿನಿಂದ ಇಷ್ಟು ಚೆನ್ನಾಗಿರುವಂಥ ಕೇಕನ್ನು ನೀವು ಆರಾಮಾಗಿ ಮನೆಯಲ್ಲೇ ಮಾಡಬಹುದು. ನೋಡಿ ಯಾವ ರೀತಿಯಾಗಿ ಬಂದಿದೆಯಲ್ಲ, ಇದು ಕೇಕ್ ಬ್ಯಾಟರ್. ಇದು ರಿಬ್ಬನ್ ಕನ್ಸಿಸ್ಟೆನ್ಸಿ ಒಳಗಡೆ ಇದು ಬರಬೇಕು. ಈ ಥರ ಬಂದರೆ ತುಂಬಾ ಪರ್ಫೆಕ್ಟ್ ಆದಂಥ ಕೇಕು ರೆಡಿ ಆಗುತ್ತೆ. ಇದಕ್ಕೆ ಮೆಜರ್ಮೆಂಟ್ ಕೂಡ ತುಂಬಾ ಇಂಪಾರ್ಟೆಂಟು. ಇದಕ್ಕೆ ನೀವೇನು ಮಾಡಬೇಕಂದ್ರೆ ಮೆಜರ್ಮೆಂಟ್ ಕಪ್ ಬೇಕೇ ಬೇಕು. ಮನೆಯಲ್ಲೇ ಇರುವಂಥ ಟೀ ಮಾಡುವಂಥ ಪಾತ್ರೆಯಲ್ಲೂ ಕೂಡ ಮಾಡ್ಬೋದು. ಆದರೆ ತೂಕ ಇರುವಂಥದ್ದು, ಅಂದರೆ ಜಾಸ್ತಿ ವೇಟ್ ಇರುವಂಥದ್ದು, ದಪ್ಪ ತಳ ಇರುವಂಥದ್ದು ಮಾಡಬೇಕಾಗತ್ತೆ. ನೀವು ಮೊದಲು ತುಪ್ಪ ಸವರ್ಕೊಂಡು ಅದಾದ ನಂತರ ಬಟರ್ ಪೇಪರ್ ತಗೊಂಡು ಅದರಲ್ಲಿ ಹಾಕೋಬೇಕಾಗತ್ತೆ. ನೀವು ಮೊದಲೇ ಬಾರಿಗೆ ಕೇಕ್ ಮಾಡ್ತಿದ್ದೀರಾ, ಅದು ಮನೆಯಲ್ಲಿ ಅಂತಾದರೆ ಬಟರ್ ಪೇಪರ್ ಬೇಕೇ ಬೇಕು. ಮತ್ತು ಬೇಕಿಂಗ್ ಪೌಡ್ರು, ಬೇಕಿಂಗ್ ಸೋಡಾ ಏನಿದೆಯಲ್ಲ ಅದು ಬೇಕೇ ಬೇಕಾಗುತ್ತೆ. ಮೆಜರ್ಮೆಂಟ್ ಕಪ್ ಕೂಡ ಬೇಕಾಗುತ್ತೆ. ನಾವು ಒಂದು ವೇಳೆ ನಮ್ಮ ಹತ್ರ ಕೇಕ್ ಮಾಡಲಿಕ್ಕೆ ಆ ಟಿನ್ ಇಲ್ಲ ಅಂದರೂ ಪರವಾಗಿಲ್ಲ, ನಾವು ಬೇರೆ ಒಂದು ತೂಕ ಇರುವಂಥ ತಪ್ಪಲಿ, ಗೇಜ್ ಜಾಸ್ತಿ ಇರುವಂಥ ಒಂದೊಂದು ಸ್ಟೀಲ್ ತಪ್ಪಲಿ ಒಳಗೆ ಕೂಡ ಮಾಡಬಹುದು. ಇದನ್ನು ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ, ಯಾವ ರೀತಿಯಾಗಿ ನಾವು ತುಪ್ಪವನ್ನು ಸವರ್ಕೊಂಡು ಅದಾದ ನಂತರ ಬಟರ್ ಪೇಪರ್ನ ಈ ರೀತಿಯಾಗಿ ಕೂರಿಸ್ಬೇಕು ಅಂತ ಹೇಳ್ಕೊಂಡು ಹೇಳ್ಕೊಡ್ತಾ ಇದ್ದೀನಿ. ಇದು ತುಪ್ಪ ಸವರಿದ್ರಿಂದ ನೀಟಾಗಿ ಹೋಗಿ ಕುತ್ಕೊಬಿಡುತ್ತೆ. ಸಾಮಾನ್ಯವಾಗಿ ಮನೇಲಿ ಕೇಕ್ ಮಾಡೋದಿಲ್ಲ, ಮಾಡೋಕ್ಕೆ ಪ್ರಯತ್ನ ಪಟ್ಟರೆ ಹಾಳಾಗೋಗ್ಬಿಡುತ್ತೆ ಅಂತೇಳಿ ಯಾರೂ ಕೂಡ ಮಾಡೋದಿಲ್ಲ. ನಾನು ಇವತ್ತು ಹೇಳೋದೇನಂತಂದರೆ, ಹೋಳಿಗೆ ಸಾಮಾನ್ಯವಾಗಿ ಎಲ್ಲರೂ ಮಾಡೋದನ್ನು ಕಲ್ತಿರ್ತೀರ, ಎಷ್ಟೋ ಸಲ ಹಾಳಾಗಿರುತ್ತೆ, ಆದರೂ ಮಾಡೋದು ಬಿಡೋದಿಲ್ಲ. ಕೇಕು ಕೂಡ ನೀವು ಪ್ರಯತ್ನ ಮಾಡಿದರೆ ಚೆನ್ನಾಗಿ ಆಗೇ ಆಗುತ್ತೆ. ಇವಾಗ ಫಸ್ಟು ಒಂದು ಅರ್ಧ ಗ್ಲಾಸಷ್ಟು ನೀರು ಕುದಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ನೀರು ಕುದಿಸ್ಕೋಬೇಕು. ಒಂದು ಬೌಲಲ್ಲಿ 2 ಟೇಬಲ್ ಸ್ಪೂನ್ ಆಗುವಷ್ಟು ಕಾಫಿ ಪೌಡ್ರನ್ನ ತಗೊಂಡಿದ್ದೀನಿ ನಾನು. ಅದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಬಿಸಿ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಕೇಕ್ ಒಂದು ಸಲ ಚೆನ್ನಾಗಾಗಿಲ್ಲ ಅಂದರೆ ಸ್ವಲ್ಪ ಹಾಳಾಗ್ಬೋದು, ನೆಕ್ಸ್ಟು ಇದಕ್ಕಿಂತ ಬೆಟ್ರ್ ಆಗೇ ಆಗುತ್ತೆ. ಟೇಸ್ಟ್ ಅಂತೂ ಈ ಕೇಕಿನ ಸೂಪರ್ ಆಗಿರುತ್ತೆ, ನೀವು ಮಾಡಿ ನೋಡಿ, ಟೇಸ್ಟ್ ಅಷ್ಟು ರುಚಿಯಾಗಿ ಇರುತ್ತೆ. ಇವಾಗ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಾಫಿ ಪೌಡ್ರ್ ಹಾಕಿದ್ದಾಯಿತು, 2 ಟೇಬಲ್ ಸ್ಪೂನ್ ಬಿಸಿಯಾದ ನೀರನ್ನು ಹಾಕಿದ್ದಾಯಿತು. ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಸೈಡಿಗೆ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಕುಕ್ಕರಲ್ಲಿ ಮಾಡಿರಿ ಅಥವಾ ತವಾದಲ್ಲಿ ಮಾಡಿರಿ, ಎರಡು ದಪ್ಪ ತಳದ ತವಾ ತೊಗೋಬೇಕಾಗತ್ತೆ, ಇಲ್ಲ ದಪ್ಪ ತಳದು ಕುಕ್ಕರ್ನ ನೀವು ತೊಗೋಬೇಕಾಗತ್ತೆ. ಇವಾಗ ಏನು ಮಾಡಿ, ಅದನ್ನು ಫ್ರೀ ಹೀಟ್ ಮಾಡಬೇಕಾಗತ್ತೆ. ನಾವು ಯಾವುದು ಸಣ್ಣ ಫ್ಲೇಮ್ ಇದೆಯೋ ಗ್ಯಾಸಲ್ಲಿ ಅದನ್ನು ನೋಡ್ಕೊಂಬಿಟ್ಟು ಅದೇ ಗ್ಯಾಸ್ ಮೇಲೆ ಸ್ಟವ್ ಮೇಲೆ ನಾನು ಇಟ್ಕೊಂಡು ಫ್ರೀ ಹೀಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಬೌಲಲ್ಲಿ 1/3 ಕಪ್ ಆಗುವಷ್ಟು ನಾನು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಮಾಡ್ತಿರೋದು ಎಗ್ಲೆಸ್ ಕೇಕ್ ಆಗಿರೋದ್ರಿಂದ ಮೊಸರನ್ನು ಇಲ್ಲಿ ಬಳಸ್ತಾ ಇದ್ದೀನಿ.
ಇಲ್ಲಿ ನಾನು ಅರ್ಧ ಕಪ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೆ, ಅದಕ್ಕೆ ಪ್ಲಸ್ 2 ಸ್ಪೂನ್ ಆಗುವಷ್ಟು ಎಕ್ಸ್ಟ್ರಾ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಅದನ್ನು ಸಕ್ಕರೆ ಪುಡಿ ಮಾಡಿ ನಾನಿಲ್ಲಿ ಈ ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ 1/4 ಕಪ್ ಆಗುವಷ್ಟು ಇಲ್ಲಿ ನಾನು ಆಯಿಲ್ ತೊಗೊಂಡಿದ್ದೀನಿ. ನೋಡಿ, ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ ಬಳಸಬಾರ್ದು. ನಿಮ್ಗೆ ಯಾವುದು ಸ್ಮೆಲ್ ಇರಲ್ವೋ ಆ ಎಣ್ಣೆನೇ ಇಲ್ಲಿ ಬಳಸಬೇಕಾಗತ್ತೆ. ನಾನು ಬಳಸಿರೋದು ಸನ್ಫ್ಲವರ್ ಆಯಿಲ್. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಎಣ್ಣೆ ಯಾವುದ್ರೊಟ್ಟಿಗೂ ಮಿಕ್ಸ್ ಆಗಲ್ಲ. ಈಗ ನಾವು ಬೀಟ್ ಮಾಡಬೇಕಾಗತ್ತೆ ಚೆನ್ನಾಗಿ. ಮೊಸರು ಮತ್ತು ಸಕ್ಕರೆ ಪುಡಿ ಏನಿದೆಯಲ್ಲ ಕರಗ್ತಾ ಬರುತ್ತೆ. ಒಂದಕ್ಕೊಂದು ಹೊಂದಾಣಿಕೆ ಆಗೋ ರೀತಿಯಲ್ಲಿ ಮಿಕ್ಸ್ ಮಾಡ್ತಾ ಬರಬೇಕಾಗತ್ತೆ. ಇಲ್ಲಿ ನಾನು 1 ಟೀ ಸ್ಪೂನ್ ಆಗುವಷ್ಟು ವೆನಿಲಾ ಎಸೆನ್ಸ್ ತೊಗೊಂಡಿದ್ದೀನಿ. ವೆನಿಲಾ ಎಸೆನ್ಸ್ ಇಲ್ಲ ಅನ್ನೋರು ಏಲಕ್ಕಿ ಪೌಡ್ರ್ ಕೂಡ ಹಾಕೋಬೋದು ನೀವು. ಇದು ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಬೇಸಿಕ್ ಈ ಒಂದು ಫ್ಲೇವರು ಮತ್ತು ಎಸೆನ್ಸು ಎಲ್ಲ ಕಡೆಯೂ ಸಿಗುತ್ತೆ ನಿಮಗೆ. ನೋಡಿ, ಇವಾಗ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಇವಾಗ ನಾವು ಕಾಫಿ ಪೌಡ್ರ್ ಏನಿತ್ತಲ್ಲ, ಕಾಫಿಯನ್ನು ಮೊದಲೇ ಬಿಸಿನೀರೊಳಗೆ ಮಿಕ್ಸ್ ಮಾಡಿಟ್ಟಿದ್ವಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು ಇವಾಗ. ಫಸ್ಟ್ ಲಿಕ್ವಿಡಲ್ಲಿರೋದು ಎಲ್ಲ ಐಟಮನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಇವಾಗ ನಾನು ಪೌಡ್ರನ್ನು ಅಂದರೆ ಹಿಟ್ಟುಗಳನ್ನು ಮಾಡ್ಕೊಳ್ಳೋಣ. ಯಾವುದು ಹಿಟ್ಟು ಅಂತಂದರೆ ಗೋಧಿ ಹಿಟ್ಟು. 1 ಕಪ್ ಆಗುವಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇಲ್ಲಿ ಇನ್ನೊಂದು ಹೇಳ್ತೀನಿ, ಇವಾಗ ಇನ್ನೊಂದು ಟಿಪ್ಸ್ ಏನಂತಂದರೆ, ನೀವು ಮನೇಲೇ ಗೋಧಿಯನ್ನು ಬಳಸಿ ಹಿಟ್ಟು ಮಾಡಿದ್ದೇ ಹೌದಾಗಿದ್ದರೆ ಅದು ಬೇರೆ ಥರ ಬರುತ್ತೆ. ಅಥವಾ ರೆಡಿಮೇಡ್ ಹಿಟ್ಟು ತರ್ತೀವಲ್ಲ, ಆಶೀರ್ವಾದ ಅಥವಾ ಇನ್ನೊಂದು, ಅದೇನೇ ಬೇರೆ ಟೇಸ್ಟ್ ಬರುತ್ತೆ. ತಿಂದಾಗ ನಿಮಗೆ ಸಣ್ಣ ಒಂದು ವೇರಿಯೇಷನ್ಸ್ ಗೊತ್ತಾಗುತ್ತೆ. ಇವಾಗ 2 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಮಿಲ್ಕ್ ಪೌಡ್ರ್ ತೊಗೊಂಡಿದ್ದೀನಿ. ನೀವು ಆದಷ್ಟು ಈ ಮಾರ್ಕೆಟಿಂದ ತೊಗೊಂಬರುವಂಥ ಹಿಟ್ಟೇನಿದೆ ಗೋಧಿ ಹಿಟ್ಟು, ಅದು ನೈಸಾಗಿರುತ್ತೆ. ಅದಕ್ಕೋಸ್ಕರ ಅದು ತುಂಬ ಟೇಸ್ಟ್ ಬರುತ್ತೆ. ನಾವು ಗಿರಣಿಲಿ ಹಾಕ್ಸ್ಕೊಂಡು ಬರೋಕ್ಕಿಂತಲೂ ಅದು ತುಂಬ ಚೆನ್ನಾಗಿ ಬರುತ್ತೆ. ನೀವು ಇದ್ದರೆ ಅದನ್ನೇ ಹಾಕ್ಕೊಳ್ಳಿ. ನಾನು ಇಲ್ಲಿ ಮಧ್ಯೆ ಮಧ್ಯೆ ಸಣ್ಣ ಸಣ್ಣ ಟಿಪ್ಸ್ ಕೊಡ್ತಾಯಿದ್ದೀನಿ. ಯಾಕಂತಂದರೆ ನಾವು ಹೊರಗಡೆ ತೊಗೊಬಂದು ತಿನ್ನೋಕ್ಕಿಂತ ಕೇಕನ್ನು ಮನೇಲೇ ಮಾಡಿದರೆ ತುಂಬ ರುಚಿಯಾದಂಥ ಕೇಕು ರೆಡಿ ಆಗುತ್ತೆ. ನಿಜವಾಗ್ಲೂ ಸೂಪರ್ ಆದಂಥ ರೆಸಿಪಿಗಳನ್ನು ಮನೇಲೇ ಮಾಡ್ಬೋದು. ಇವಾಗ ಬೇಕಿಂಗ್ ಪೌಡರ್ ಏನಿದೆಯಲ್ಲ, 1 ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ 1/4 ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ. ನೋಡಿ, ಸೋಡಾನ ಕಮ್ಮಿ ಹಾಕ್ಕೊಳ್ತಾರೆ. ಬೇಕಿಂಗ್ ಪೌಡ್ರನ್ನ 1 ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಎರಡು ಮಿಕ್ಸ್ ಆಗಿದೆ. ಇವಾಗ ಇದು ಗಟ್ಟಿಯಾಗಿದೆ ಅಲ್ವಾ, ಇದಕ್ಕೆ 2 ಸ್ಪೂನ್ ಆಗುವಷ್ಟು, ತುಂಬ ಇಂಪಾರ್ಟೆಂಟ್ ಅಂದರೆ ಈ ಸ್ಟೆಪ್ಪು, 2 ಟೇಬಲ್ ಸ್ಪೂನ್ ಆಗುವಷ್ಟು ನಾನೇನು ಮಾಡ್ತಾಯಿದ್ದೀನಿ, ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕ್ಕೊಳ್ಳೇಬೇಕಾಗತ್ತೆ ನೀವು.
ರುಚಿ ಬರುತ್ತೆ. ಮತ್ತು ಇದು ರಿಬ್ಬನ್ ಕನ್ಸಿಸ್ಟೆನ್ಸಿ ಒಳಗೆ ಬರಬೇಕು. ಗಟ್ಟಿಯಾಗಿದ್ದರೆ ಗಟ್ಟಿಯಾಗೇ ಇರುತ್ತೆ ಕೇಕು. ಸ್ವಲ್ಪ ಅದನ್ನು ಅಕಸ್ಮಾತ್ ನೀವು ತೆಳು ಮಾಡಿಕೊಂಡ್ರೆ ಅದು ಬೇಕ್ ಆಗೋದಿಲ್ಲ, ನೀರು ನೀರು ಹಾಗೆ ಮೇಲ್ಗಡೆ ಉಳ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಮೆಜರ್ಮೆಂಟ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ನೀವು ಕಣ್ಣಳತೆಯಲ್ಲಿ ನೋಡ್ಕೊಂಡ್ಬಿಟ್ಟು ಇವಾಗ ಹಾಕಬೇಕು. ನನ್ನ ಮೆಜರ್ಮೆಂಟು 2 ಟೇಬಲ್ ಸ್ಪೂನ್ ಆಗುವಷ್ಟು ಹಾಲನ್ನು ಮಿಕ್ಸ್ ಮಾಡಿದ್ದೀನಿ ನೋಡಿ, ಈ ಥರ ಬರಬೇಕು. ಇದಕ್ಕಿಂತ ತೆಳು ಬಂತಂದರೆ ಕೇಕ್ ಸರಿ ಆಗೋದಿಲ್ಲ, ಇದಕ್ಕಿಂತ ಗಟ್ಟಿ ಬಂತಂದ್ರೂ ಕೇಕ್ ಹಾರ್ಡ್ ಆಗಿಬಿಡುತ್ತೆ. ಇವಾಗ ನನ್ನ ಹತ್ರ ಕೇಕ್ ಟಿನ್ ಇತ್ತು, ಅದಕ್ಕೆ ಹಾಕೊಳ್ತಾ ಇದ್ದೀನಿ ನಾನು. ಬಟರ್ ಪೇಪರ್ ಕೂಡ ಹಾಕ್ಕೊಂಡಿದ್ದೀನಿ. ನಮ್ಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಬಾದಾಮಿ, ಗೋಡಂಬಿ ಅದರೊಳಗೆ ಮೇಲ್ಗಡೆ ಹಾಕೋಬೋದು. ಇವಾಗ ಫ್ರೀ ಹೀಟ್ ಮಾಡಿದ್ದೀನಿ ಕುಕ್ಕರ್ನ 10 ನಿಮಿಷಗಳ ಕಾಲ. ಅದಾದ ನಂತರ ಅಲ್ಲೊಂದು ಸ್ಟ್ಯಾಂಡ್ ಇಟ್ಟಿದ್ದೀನಿ. ಇದಕ್ಕೆ ಉಪ್ಪು ಗಿಪ್ಪು ಏನೂ ಹಾಕ್ಕೊಳ್ತಾ ಇಲ್ಲ. ಸೀದಾ ಟಿನ್ ಏನು ಇದೆಯಲ್ಲ ಅದನ್ನು ಹೋಗಿ ಇಡ್ತಾ ಇದ್ದೀನಿ. 45 ನಿಮಿಷ ಇಡ್ತೀನಿ. 40 ನಿಮಿಷಕ್ಕೆ ನಾನು 35ರಿಂದ 40 ನಿಮಿಷಕ್ಕೆ ಒಂದು ಸಲ ಚೆಕ್ ಮಾಡ್ಕೊಳ್ತೀನಿ ಕೇಕ್ ಆಗಿದೆಯಾ ಅಂತ ಹೇಳ್ಕೊಂಡು. ನೋಡಿ, ತುಂಬ ಚೆನ್ನಾಗಿ ಕೇಕ್ ಆಗುತ್ತೆ, ಅಷ್ಟು ರುಚಿಯಾಗಿ ಕೂಡ ಆಗುತ್ತೆ. ಮಿಲ್ಕ್ ಪೌಡ್ರು ಮಿಲ್ಕ್ ಹಾಕಿದ್ರಿಂದ ಮತ್ತು ಟೇಸ್ಟ್ ಬರುತ್ತೆ, ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೇಮ್ ಇದು ತಿಂದಾಗ ಕೋಕೋ ಪೌಡ್ರ್ ಥರ ಅನಿಸುತ್ತೆ. ಅಂದರೆ ಕೋಕೋ ಪೌಡ್ರ್ ಹಾಕಿ ಚಾಕ್ಲೇಟ್ ಕೇಕ್ ತಿಂತೀವಲ್ಲ, ಸೇಮ್ ಅದೇ ಥರ ಟೇಸ್ಟ್ ಬರುತ್ತೆ ಇದು. ನೋಡಿ, ಒಂದು ಸಲ ಟೂತ್ ಪಿಕ್ಕಲ್ಲಿ ನಾನು ಚೆಕ್ ಮಾಡ್ಕೊಳ್ತಾ ಇದ್ದೀನಿ ಆಗಿದೆಯಾ ಅಂತ. ತುಂಬಾ ಬಿಸಿ ಇದೆ ಫ್ರೆಂಡ್ಸ್, ಇದು ತುಂಬಾ ಚೆನ್ನಾಗಾಗಿದೆ. ಅದಕ್ಕೋಸ್ಕರ ನನಗೆ ಎತ್ತಲಿಕ್ಕೆ ಆಗ್ತಿಲ್ಲ, ಕೈಯಲ್ಲಿ ಇಟ್ಕೊಳ್ಳಿಕ್ಕೆ ಆಗ್ತಿಲ್ಲ. ಸೊ ಇವಾಗ ನಾನು ಎತ್ತಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಇರೋದ್ರಿಂದ ಬಟರ್ ಪೇಪರ್ ಕೂಡ ಸ್ವಲ್ಪ ಸ್ಟಿಕ್ಕಿ ಅನಿಸ್ತಾ ಇದೆ. ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ. ಇದಕ್ಕೆ ನೀವು ಬಟರ್ ಪೇಪರ್ ಇಲ್ಲ ಅಂತಂದರೆ ಮೈದಾ ಹಿಟ್ಟನ್ನು ಕೂಡ ಡಸ್ಟ್ ಮಾಡ್ಬೋದು. ಆದರೆ ಬಟರ್ ಪೇಪರ್ ಇದ್ದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಮನೇಲೇ ಮಾಡೋದ್ರಿಂದ ತುಂಬ ಕೇರ್ಫುಲ್ಲಾಗಿ ಮಾಡಿ, ಕಾನ್ಫಿಡೆಂಟಾಗಿ ಮಾಡಿ. ಮತ್ತು ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಫಸ್ಟ್ ಟೈಮ್ ನಾವು ಮಾಡಿದಾಗ ನಮಗೇನು ಅಡುಗೆ ಗೊತ್ತಿಲ್ಲ ಅಂದಾಗ ಆವಾಗ ಹೇಗೆ ಬರುತ್ತೆ ನೋಡಿ. ಇದು ಕೇಕು ಅಷ್ಟೇ, ಬೇಸಿಕ್ ಸ್ವಲ್ಪ ಕಾಡಿಸುತ್ತೆ. ಅದಾದ ನಂತರ ಪರ್ಫೆಕ್ಟ್ ಆದಂಥ ರೆಸಿಪಿಗಳು ನೀವು ಮನೆಯಲ್ಲೇ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಲೇಬೇಕು ಈ ರೆಸಿಪಿನ, ಅಷ್ಟು ಸಖತ್ತಾಗಂಥ ಟೇಸ್ಟಿಯಾಗಂಥ ರೆಸಿಪಿ ಇದು. ಇವಾಗ ನೋಡಿ, ಕೆಳಗಡೆ ಏನು ಪಾರ್ಚ್ಮೆಂಟ್ ಪೇಪರ್ ಇತ್ತಲ್ಲ ಅದನ್ನು ತೆಗಿತಾ ಇದ್ದೀನಿ. ಈಸಿಯಾಗಿ ಕೈಯಲ್ಲಿ ಬಂದುಬಿಡುತ್ತೆ, ಅಷ್ಟು ಚೆನ್ನಾಗಾಗಿದೆ ಇದು. ಪರ್ಫೆಕ್ಟಾಗಿ ಬೇಕಾಗಿದೆ, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ, ನಾವು ಕರೆಕ್ಟಾಗಿ ಬೇಕ್ ಮಾಡೋದು ಕೂಡ. ನೋಡಿ ಯಾವ ರೀತಿಯಾಗಿ ಸ್ವಲ್ಪನಾದರೂ ಸಕ್ಕರೆ ಇದ್ದೇ ಇರುತ್ತಲ್ಲ ಅಂಶ, ಸ್ಟಿಕ್ಕಿ ಇದ್ದೇ ಇರುತ್ತೆ. ಕಾಫಿ ಪೌಡ್ರು ಕೂಡ ಹಾಕಿದ್ದೀವಿ, ಅದಕ್ಕೆ ಸ್ವಲ್ಪ ಬಟರ್ ಪೇಪರಿಗೆ ತಾಗೆ ತಾಗುತ್ತೆ. ಎಷ್ಟು ಕ್ಲೀನಾಗಿ ಸಾಫ್ಟಾಗಿ ಬಂದಿದೆ. ಈ ರೆಸಿಪಿನ ಡೆಫಿನೆಟಾಗಿ ನೀವು ಟ್ರೈ ಮಾಡಲೇಬೇಕು, ಅಷ್ಟು ಸಖತ್ತಾದಂಥ ಟೇಸ್ಟ್ ಆದಂಥ ರೆಸಿಪಿ ಇದು. ಇದನ್ನು ಟ್ರೈ ಮಾಡಿ, ಈ ರೆಸಿಪಿನ ಡೆಫಿನೆಟಾಗಿ ನೀವು ಟ್ರೈ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೂಡ ಮಾಡಿ, ಶೇರ್ ಕೂಡ ಮಾಡಿ.
Away from our hearts, yeah.